ಅವ್ರ ಜನರನ್ನೆಲ್ಲ ಕರೆದ್ರು ಎಂತಾರು help ಮಾಡೋಣ ಅಂತ ನೋಡಿ. ಒಂದೇ ಸತಿ ಜೈ ಅಂದರೆ ಮುಂದ್ಗಡೆಯಿಂದ ಎತ್ಬಿಡ್ಬೋದು ಅಷ್ಟೆ. ಎಲ್ಲರೂ ಒಂದೇ ಸತಿ ಎತ್ತಿರ ಆಗತ್ತಪ್ಪ, ಇಷ್ಟು ಜನ ಇದ್ದಾರೆ. ರೆಡಿ 1 2 3 ಎಲೆಕ್ಟ್ರಿಕಲ್ ಕಂಬ ಎದ್ದಂಗೆ ಡವಕ್ ಅಂದ್ರೆ ಎತ್ತುಡು. ತನ್ಮಯ್ ನಡಿಯಲ್ಲ ಬಂತಲ್ಲ. ಎಲ್ಲರೂ ಈ ನಾಯಿನ ಸ್ವಲ್ಪ ಗಮನಿಸಿ, ಮನುಷ್ಯರಿಗಿಂತ ಹೆಚ್ಚಿಗೆ ಕೆಲಸ ಮಾಡ್ತಾ ಇದೆ. ಆಯ್ತಲ್ಲ.
ಕಾಲು ಮುಂಗಾಲು ಹಚ್ಚಿ.
ಎಲ್ರಿಗೂ ಇವಾಗ ಟಿಪ್ಸ್ ಕೊಟ್ಟು ಹೋಗ್ಬೇಕು, ಸುಮ್ಮನೆ ಅಲ್ಲ. ಡ್ರಿಂಕ್ಸ್ ಮಾಡೋದು. ಪಾಪ ಅವ್ರ ಫ್ರೆಂಡ್ಸನ್ನೆಲ್ಲ ಕರೆದ್ರು ಕಾಲ್ ಮಾಡಿ.